ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು Branch Accounts, so branch accounts ಮೇಲೆ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ನಾವು ಆಲ್ರೆಡಿ ಪ್ರೀವಿಯಸ್ ಕ್ಲಾಸ್ನಲ್ಲಿ ಕೂಡ ಸಾಲ್ವ್ ಮಾಡಿದ್ದೇವೆ. 5 ಮಾರ್ಕ್ಸ್ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೇವೆ, 10 marks problem or 15 marks problem ಕೂಡ ಸಾಲ್ವ್ ಮಾಡಿದ್ದೇವೆ. ಸೊ ಇವತ್ತಿನ ಕ್ಲಾಸ್ನಲ್ಲಿ ಕೂಡ ಒಂದು ಪ್ರಾಬ್ಲಮ್ಸ ನೋಡೋಣ. ಸೊ ಇದು problem is based on the cost price method. So branch ಅಕೌಂಟ್ನಲ್ಲಿ ಕೂಡ ಕಾಸ್ಟ್ ಪ್ರೈಸ್ ಮೆಥಡು ಮತ್ತು ಇನ್ವಾಯ್ಸ್ ಪ್ರೈಸ್ ಮೆಥಡು, ಸೊ ಈ ಎರಡು ಟೈಪ್ ಮೆಥಡ್ಸ್ ಇವೆ. ಸೊ ಅದರಲ್ಲಿ ಇದು ಕಾಸ್ಟ್ ಪ್ರೈಸ್ ಮೆಥಡ್ ಮೇಲೆ ಪ್ರಾಬ್ಲಮ್ ಇದೆ. ಹಾಗಾದರೆ ಈ ಪ್ರಾಬ್ಲಮ ನೋಡೋಣ ಬನ್ನಿ. ಸೊ ಪ್ರಾಬ್ಲಮ್ ನೋಡಿ, ಫಸ್ಟ್ ಏನು ಹೇಳ್ತಾರೆ ನೋಡ್ರಿ problem. Mansi Traders has a branch at Nagpur. From the following particulars prepare branch account in the books of head office ಅಂತ ಹೇಳ್ತಾರೆ. ಸೊ ಮಾನ್ಸಿ ಅನ್ನೋರು ಒಬ್ಬರು ಇವರ ಟ್ರೇಡರ್ ಅಂತ ಹೇಳ್ತಾರೆ. ಸೊ ಈ ಥರ ಬುಕ್ಸ್ ಆಫ್ ಅಕೌಂಟ್ಸ ಮೇಂಟೈನ್ ಇನ್ಫಾರ್ಮೇಷನ್ ಇದೆ ನೋಡಿ ಇಲ್ಲಿ. ಸೊ ಏನೇನು ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನೋಡ್ರಿ. ನಾವು ಏನು ಮಾಡಬೇಕು ಈಗ ಬ್ರಾಂಚ್ ಅಕೌಂಟ ಪ್ರಿಪೇರ್ ಮಾಡಬೇಕು. So you have to prepare a branch account. ಫಸ್ಟ್ಗೆ ಇನ್ಫಾರ್ಮೇಷನ್ ನೋಡೋಣ. ಫಸ್ಟ್ ಅಬ್ಸರ್ವೇಷನ್ ಮಾಡ್ಬೇಕಾ ನೀವು ಭಾಳ ಇದನ್ನ. Stock on 1/1/2002. So ಎಷ್ಟಿದೆ ಸ್ಟಾಕು? 40,000 ಇದೆ. ನೆಕ್ಸ್ಟ್ ನೋಡಿ, it is a opening stock. So next ನೋಡಿ, petty cash on 1/1/2002. It is also opening balance of the petty cash. ಎಷ್ಟಿದೆ? 400 ಇದೆಯಲ್ಲ. ಸೊ ನೆಕ್ಸ್ಟ್ ನೋಡಿ, goods send to branch during 2002. ಅಂದರೆ 2002 ಅಲ್ಲಿ ಏನು ಮಾಡಿದ್ದಾರೆ ಅಂತೇಳಿ ಗೂಡ್ಸ ಸೆಂಡ್ ಮಾಡಿದ್ದಾರೆ. ಎಷ್ಟು ಅಮೌಂಟ? 1 ಲ್ಯಾಕ್ ರುಪೀಸ್ ಇದೆ. ಸೊ ನೆಕ್ಸ್ಟ್ ನೋಡಿ, cash send to branch during the 2002. So during 2002 ಅಲ್ಲಿ ಕೆಲವೊಂದಷ್ಟು ಎಕ್ಸ್ಪೆಂಡಿಚರ್ಸ್ ಇವೆ. ಸೊ ಇಲ್ಲಿ ಸ್ಯಾಲ್ರಿ ಇದೆ, ರೆಂಟ್ ಇದೆ, ನೆಕ್ಸ್ಟ್ ಪೆಟ್ಟಿ ಕ್ಯಾಶ್ ಇದೆ. ಸ್ಯಾಲ್ರಿ ಎಷ್ಟಿದೆ? 12,800 ಇದೆ. ನೆಕ್ಸ್ಟ್ ರೆಂಟು 4,000 ಇದೆ. ನೆಕ್ಸ್ಟ್ ಫಾರ್ ಪೆಟ್ಟಿ ಕ್ಯಾಶ್ ಎಷ್ಟಿದೆ? 3,600 ಇದೆ. ಸೊ ಈ ಥರ ಅವರ ಎಕ್ಸ್ಪೆಂಡಿಚರ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ನೋಡಿರಿ, goods returned by branch during 2002 ಅಂತ ಹೇಳ್ತಾರೆ. ಅಂದರೆ ಎಷ್ಟು? 4,000 ಏನಿದೆ ಅಲ್ಲ, ಇದು ಗೂಡ್ಸ್ ರಿಟರ್ನ್ ಮಾಡಿದಾರೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡಿರಿ, cash received from branch during, ಅಂದರೆ cash received from branch during ಅಂತೇಳಿ ಎಷ್ಟು ಕೊಟ್ಟಿದ್ದಾರೆ? 1,32,000 ಕೊಟ್ಟಿದ್ದಾರೆ. ಅಂದರೆ ರಿಸೀವ್ಡ್ ಫ್ರಮ್ the debtors ಅಂತೇಳಿ ನಾವು ಮೆನ್ಷನ್ ಮಾಡೋಣ. ನೆಕ್ಸ್ಟ್ ನೋಡಿರಿ, ಸ್ಟಾಕ್ ಆನ್ ಇದು 31/12/2002.
2. So it is a closing stock. So ಎಷ್ಟಿದೆ? 48,000 ರುಪೀಸ್ ಇದೆ. ನೆಕ್ಸ್ಟ್ ನೋಡಿರಿ, petty cash on 31/12/2002 ಎಷ್ಟಿದೆ ಅಮೌಂಟು? 800 ಇದೆ. ಸೊ ಇದು ಪ್ರಾಬ್ಲಮ ಸಿಂಪಲ್ ಪ್ರಾಬ್ಲಮ್ ಇದೆ ಕಾಸ್ಟ್ ಪ್ರೈಸ್ ಮೆಥಡ್ ಮೇಲೆ. ಸೊ ನೀವು ಈಸಿಲಿ ಇದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೋದು. ಸೊ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಾದ್ರೆ ಫಸ್ಟ್ ನೀವು ಏನು ಮಾಡಬೇಕಂದ್ರೆ ಬ್ರ್ಯಾಂಚ್ ಅಕೌಂಟ್ನ ಫಾರ್ಮ್ಯಾಟ್ ನಿಮ್ಗೆ ಗೊತ್ತಿರಬೇಕು. ಸೊ ನಾ ಆಲ್ರೆಡಿ ಪ್ರೀವಿಯಸ್ ಕ್ಲಾಸಾಗ ಕೂಡ ಬ್ರ್ಯಾಂಚ್ ಅಕೌಂಟ್ಸ್ ಬಗ್ಗೆ ಫಾರ್ಮ್ಯಾಟ್ಸ್ ಎಲ್ಲ ನಿಮ್ಗೆ ಹೇಳಿಕೊಟ್ಟಿದ್ದೇನೆ. ಸೊ ಅವನ್ನ ಒನ್ಸ್ ಅಗೇನ್ ಇನ್ನೇನು ಕೂಡ ನೀವು ಫಾರ್ಮ್ಯಾಟ ರಿವೈಸ್ ಮಾಡ್ಕೊರಿ. ಸೊ ಇವಾಗ ನೋಡೋಣ ಫಾರ್ಮ್ಯಾಟ್ ಯಾವ ಥರ ಇದೆ ಅಂತೇಳಿ. ಸೊ ಫಸ್ಟ್ ನೋಡಿರಿ, ಅಬ್ಸರ್ವ್ ಮಾಡಿರಿ, ಫಾರ್ಮ್ಯಾಟ್ ಏನು ಮಾಡ್ಬೇಕು ನೀವು ಮೆನ್ಷನ್ ಮಾಡಬೇಕು. ಸೊ ಫಸ್ಟ್ ಬ್ರ್ಯಾಂಚ್ ಅಕೌಂಟ್ ಅಂತ ಹಾಕ್ರಿ, for the during the year ಅಂತ ಹಾಕ್ರಿ, ಅಂದ್ರೆ 2002. ಸೊ ನೆಕ್ಸ್ಟ್ ನೋಡಿರಿ, ಪರ್ಟಿಕ್ಯುಲರ್ಸ್ ಇಲ್ಲಿ ಡೆಬಿಟ್ ಸೈಡ, ಇಲ್ಲಿ ಕ್ರೆಡಿಟ್ ಸೈಡ. ನೆಕ್ಸ್ಟ್ ಇಲ್ಲಿ ಪರ್ಟಿಕ್ಯುಲರ್ಸ ಅಮೌಂಟ್ ಅಂತ ಹೇಳಿ ಮೆನ್ಷನ್ ಮಾಡಿರಿ. ಅಮೌಂಟ ಅಥವಾ ಟೋಟಲ್ ಅಂತ ಕೂಡ ಮೆನ್ಷನ್ ಮಾಡಿರಿ. ಸೊ ಫಸ್ಟಿಗೆ ನೀವು ಏನು ತೊಗೋಬೇಕಂದ್ರೆ ಟು ಬ್ಯಾಲೆನ್ಸ್ ಬ್ರಾಟ್ ಡೌನ್ ತೊಗೋಬೇಕು, ಅಂದರೆ ಓಪನಿಂಗ್ ಬ್ಯಾಲೆನ್ಸ್ ತೊಗೋಬೇಕು. ನಂತರ to goods and to branch account ಅಂತ ಹೇಳಿ ತೆಗೆದುಕೊಳ್ಬೇಕು. ನಂತರ ಏನು ಮಾಡಬೇಕು, ಟು ಬ್ಯಾಂಕ್ ಅಕೌಂಟ್ ಅಥವಾ ಕ್ಯಾಶ್ ಅಕೌಂಟ್ ಅಂತ ಹೇಳಿ ಕೂಡ ನೀವು ತೆಗೆದುಕೊಂಡ್ರು ನಡೆಯುತ್ತೆ. ನೆಕ್ಸ್ಟ್ ನೋಡಿರಿ, ಇನ್ನು ಬೈ ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅಂದರೆ ಲಯಬಿಲಿಟೀಸ ಓಪನಿಂಗ್. ನೆಕ್ಸ್ಟ್ ನೋಡಿರಿ, by goods and to branch account it is a return ಇದು. ನೆಕ್ಸ್ಟ್ ನೋಡಿರಿ, ಬೈ ಬ್ಯಾಂಕ್ ಅಕೌಂಟ್ ಅಥವಾ ಬೈ ಕ್ಯಾಶ್ ಅಕೌಂಟ್ ಅಂದ್ರೆ ಕೂಡ ನಡೆಯುತ್ತೆ. ಇದಕ್ಕೆ ಬೈ ಕ್ಯಾಶ್ ಅಕೌಂಟ್ ಅಂದ್ರೆ ಕೂಡ ನಡೆಯುತ್ತೆ. ಸೊ ಇಲ್ಲಿ ಕ್ಯಾಶ್ ಸೇಲ್ಸ್ ಎರಡು ಐಟಮ್ ನೀವು ನೆನಪಿಟ್ಕೊಳ್ಳಿ, ಒಂದು ಕ್ಯಾಶ್ ಸೇಲ್ಸ್, ಇನ್ನೊಂದು cash received from the debtors ಅಂತ ಹೇಳಿ, cash received from the debtors. So ಇದನ್ನು ನೋಡೋಣ, ಈ ಥರ ಫಾರ್ಮ್ಯಾಟ್ ಇದೆ. ನೆಕ್ಸ್ಟ್ ಇದೆ by balance carry down. So ಇಲ್ಲಿ ಕ್ಲೋಸಿಂಗ್ ಬ್ಯಾಲೆನ್ಸ್ ಇನ್ಫಾರ್ಮೇಷನ್ ತೆಗೆದುಕೊಳ್ಬೇಕು. ಸೊ ಈ ಥರ ಇದೆ ಫಾರ್ಮ್ಯಾಟ್ ಇದೆ. ಸೊ ಕಾಸ್ಟ್ ಪ್ರೈಸ್ ಮೆಥಡ್ ಮೇಲೆ ಸಿಂಪಲ್ ಫಾರ್ಮ್ಯಾಟ್ ಇದೆ. ಇದೇ ಫಾರ್ಮ್ಯಾಟ್ ಕೂಡ ಇನ್ವಾಯ್ಸ್ ಪ್ರೈಸ್ ಮೆಥಡ್ ಕೂಡ ಅಪ್ಲೈ ಆಗುತ್ತೆ. ಬಟ್ ಅಲ್ಲಿ ಇನ್ವಾಯ್ಸ್ ಪ್ರೈಸ್ ಮೇಲೆ ನಾವು ಅಮೌಂಟ್ಸ್ಗಳೆಲ್ಲ ತೆಗೆದುಕೊಳ್ಬೇಕು. ಸೊ ಒನ್ ಬೈ ಒನ್ನ ಪ್ರಾಬ್ಲಮ್ ಯಾವ ಥರ ಕೊಟ್ಟಿದ್ದಾರಲ್ಲ, ಸೊ ನೀವು ಅಬ್ಸರ್ವ್ ಮಾಡಿರಿ. ಪ್ರಾಬ್ಲಮ್ ಪ್ರಕಾರ ನೀವು ಏನು ಮಾಡಬೇಕು, ಸಾಲ್ವ್ ಮಾಡ್ಕೋತ ಹೋಗಬೇಕು. ಸೊ ಫಸ್ಟ್ ನೋಡಿರಿ, ಇಲ್ಲಿ ಏನು ಹೇಳ್ತಾರೆ, ಸ್ಟಾಕ್ ಆನ್ 1/1/2002 ಎಷ್ಟು ಅಮೌಂಟ್ ಇದೆ ಸ್ಟಾಕು? 40,000 ಇದೆಯಲ್ಲ. ಸೊ ಇದು 40,000 ಏನು ಮೆನ್ಷನ್ ಮಾಡಬೇಕು, ಟು ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅಂತೇಳಿ ಮೆನ್ಷನ್ ಮಾಡಬೇಕು. So to balance brought down ಅಂತೇಳಿ ಮೆನ್ಷನ್ ಮಾಡಿ ಸ್ಟಾಕ್ ತೆಗೆದುಕೊಳ್ಳಿ. ಎಷ್ಟಿದೆ ಸ್ಟಾಕ? 40,000. ಸೊ ಇದನ್ನ 40,000 ಸ್ಟಾಕ್ ತೆಗೆದುಕೊಳ್ಬೇಕು. ನೆಕ್ಸ್ಟ್ ಬರ್ರಿ. ಸೊ ಹಿಂಗೆ ಈ ಥರ ನೀವು one by one problem solve ಮಾಡ್ಕೋತ ಹೋಗ್ಬೇಕು. ಮತ್ತು ಇನ್ನೊಂದು, ಸೊ ನೀವು ಟು ಬ್ಯಾಲೆನ್ಸ್ ಬ್ರಾಟ್ ಡೌನ್ ಆದ್ಮೇಲೆ ಸ್ವಲ್ಪ ಸ್ಪೇಸ್ ಬಿಡಬೇಕು ಇಲ್ಲಿ. Next to goods and to branch ಆದ್ಮೇಲೆ ಸ್ವಲ್ಪ ಸ್ಪೇಸ್ ಬಿಡಬೇಕು. ನೆಕ್ಸ್ಟ್ ಟು ಬ್ಯಾಂಕ್ ಅಕೌಂಟ್ ಆದ್ಮೇಲೆ ಸ್ವಲ್ಪ ಸ್ಪೇಸ್ ಬಿಡಬೇಕು. ಸೇಮ್ ಇಲ್ಲೂ ಕೂಡ ನೀವು ಸ್ವಲ್ಪ ಸ್ಪೇಸ್ ಬಿಟ್ಟು ಇವು ಹೆಡ್ಡಿಂಗ್ಸ್ ಎಲ್ಲ ಕೊಡಬೇಕು ಈ ಥರ. ಸೊ ನೆಕ್ಸ್ಟ್ ನೋಡೋಣ ಈಗ ನೆಕ್ಸ್ಟ್ ಪ್ರಾಬ್ಲಮ್ದಲ್ಲಿ ಅಬ್ಸರ್ವ್ ಮಾಡಿರಿ.
Petty cash on 1/1/2002. So ಎಷ್ಟಿದೆ petty cash? Opening petty cash ಇರೋದಷ್ಟು 400 rupees ಇದೆ. ಸೊ ಡೈರೆಕ್ಟಾಗಿ ಸೊ ಇದನ್ನು ಕೂಡ ಟು ಬ್ಯಾಲೆನ್ಸ್ ಬ್ರಾಟ್ ಡೌನಲ್ಲಿ ಮೆನ್ಷನ್ ಮಾಡಬೇಕು. ಪೆಟ್ಟಿ ಕ್ಯಾಶ್ 400. ಸಿಂಪಲ್ ಇದೆ, ಏನಿಲ್ಲ. ಜಸ್ಟ್ ಇಲ್ಲಿ ಏನು ಕೊಡ್ತಾರಲ್ಲ ಅವ್ನು ಜಸ್ಟ್ ನಾವು ಫಾರ್ಮೆಟ್ದಾಗ ಮೆನ್ಷನ್ ಮಾಡ್ಕೋತ ಹೋಗಬೇಕು. ಸೊ ನೆಕ್ಸ್ಟ್ ನೋಡ್ರಿ, goods send to branch during 2002. So ಇದೇನಂದ್ರೆ goods send to the branch ಅಂತೇಳಿ. ಸೊ ನೀವು ಏನು ಮಾಡಬೇಕು, to goods send to branch account ಅಂತೇಳಿ ಮೆನ್ಷನ್ ಮಾಡಿ ಏನು ಮಾಡಿರಿ, 1 ಲ್ಯಾಕ್ ರುಪೀಸ ಔಟ್ರ್ ಕಾಲಮ್ದಾಗ ತೆಗೆದುಕೊಳ್ಬೇಕು. ಸೊ ಇನ್ನು ಇವನ್ನ ಔಟ್ರ್ ಕಾಲಮ್ದಾಗ ತೆಗೆದುಕೊಳ್ಬಾರ್ರಿ, ಇದನ್ನಷ್ಟೇ ಔಟ್ರ್ ಕಾಲಮ್ದಾಗ ತೆಗೆದುಕೊಳ್ಬೇಕು. ಸೊ ನೆಕ್ಸ್ಟ್ ನೋಡೋಣ, ಲಾಸ್ಟ್ಗೊಮ್ಮೆ ಟೋಟಲ್ ಮಾಡೋಣ. ಸೊ ನೆಕ್ಸ್ಟ್ ನೋಡ್ರಿ, ಸಿಂಪಲ್ ಇದೆ. Cash send to branch during year. Cash send to branch during year ಅಂದ್ರೆ ಸೊ ನೀವು ಟು ಕ್ಯಾಶ್ ಅಕೌಂಟ್ ಆರ್ ಏನು ಮಾಡ್ಬೋದು, ನೀವು ಟು ಬ್ಯಾಂಕ್ ಅಕೌಂಟ್ ಅಥವಾ ಟು ಕ್ಯಾಶ್ ಅಕೌಂಟ್ ಅಂತೇಳಿ ಮೆನ್ಷನ್ ಮಾಡಬೇಕು. ಬ್ರ್ಯಾಂಚ್ ಅಕೌಂಟ್ದ ಡೆಬಿಟ್ ಸೈಡ್ ಮೆನ್ಷನ್ ಮಾಡಬೇಕು. ಕ್ಯಾಶ್ ಸೆಂಡ್ ಟು ಬ್ರ್ಯಾಂಚ್ ಅಂತ ಹೇಳ್ತಾರೆ, ಬ್ರ್ಯಾಂಚಿಗೆ ಅವರು ಕ್ಯಾಶ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸ್ಯಾಲ್ರಿ ಎಷ್ಟಿದೆ ನೋಡ್ರಿ, 12,800 ಇದೆ. ನೆಕ್ಸ್ಟ್ ಸೇಮ್ ರೆಂಟ್ ಕೂಡ ಎಷ್ಟಿದೆ ನೋಡ್ರಿ, 4,000 ಇದೆ. ನೆಕ್ಸ್ಟ್ ಪೆಟ್ಟಿ ಕ್ಯಾಶ್ ಕೂಡ ಎಷ್ಟಿದೆ, 3,600 ಇದೆ. ಸೇಮ್ ನಾವು ಏನು ಮಾಡಬೇಕಿದ್ದ to cash or bank account ಅಂತೇಳಿ ಮೆನ್ಷನ್ ಮಾಡಬೇಕು. To cash, to bank account or to cash account ಎರಡರಲ್ಲಿ ನೀವು ಒಂದು ಯೂಸ್ ಮಾಡಿದ್ರು ನಡೀತೆ. To bank account or to cash account ಅಂತೇಳಿ ಮೆನ್ಷನ್ ಮಾಡಿರಿ. ಫಸ್ಟಿಗೆ ಏನು ಕೊಟ್ಟಿದ್ದಾರೆ ನೋಡ್ರಿ, ಅವ ಫಸ್ಟಿಗೆ ಏನು ಕೊಟ್ಟಿದ್ದಾರೆ, ಸ್ಯಾಲ್ರಿ ಕೊಟ್ಟಿದ್ದಾರಲ್ಲ. ಸೊ ಸ್ಯಾಲ್ರಿ ಫಸ್ಟ್ ಸ್ಯಾಲ್ರಿ ತೆಗೆದುಕೊಳ್ಳ್ರಿ, ರುಪೀಸ್ 12,800 ಇದೆ ಸ್ಯಾಲ್ರಿ. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಏನು ಮಾಡಿದ್ದಾನೆ, ರೆಂಟ್ ಕೊಟ್ಟಿದ್ದಾನೆ. ರೆಂಟ್ ಎಷ್ಟಿದೆ, ರುಪೀಸ್ 4,000 ಇದೆಯಲ್ಲ. ಸೊ ಡೈರೆಕ್ಟಾಗಿ ಮೆನ್ಷನ್ ಮಾಡಿರಿ ರೆಂಟ್ 4,000. ನೆಕ್ಸ್ಟ್ ನೋಡ್ರಿ, ಪೆಟ್ಟಿ ಕ್ಯಾಶ್ ಎಷ್ಟಿದೆ ನೋಡ್ರಿ, ಪ್ರಾಬ್ಲಮ್ದಲ್ಲಿ ಅಬ್ಸರ್ವ್ ಮಾಡಿರಿ. ಈ ಥರ ನೀವು ಅಬ್ಸರ್ವ್ ಮಾಡ್ಕೋತ ಹೋಗ್ಬೇಕು ಒನ್ ಬೈ ಒನ್. ಸೊ ನಿಮ್ಮ ಪ್ರಾಬ್ಲಮ ಕರೆಕ್ಟ್ ಆಗುತ್ತೆ final. So petty cash 3,600 ಇದೆಯಲ್ಲ, ಸೊ ಇದನ್ನು ಕೂಡ ಡೈರೆಕ್ಟಾಗಿ ಮೆನ್ಷನ್ ಮಾಡಿರಿ, ಪೆಟ್ಟಿ ಕ್ಯಾಶ್ 3,600. ಸೊ ಈ ಥರ ಇವನ್ನ ಔಟ್ರ್ ಕಾಲಮ್ದಾಗ ಬರಿಬಾರ್ರಿ ಅಮೌಂಟ್ ಎಲ್ಲ, ಇಲ್ಲೇ ಮುಂದೆ ಮೆನ್ಷನ್ ಮಾಡ್ಬೇಕು ನೀವು. ಸೊ ನೆಕ್ಸ್ಟ್ ಏನು ನೋಡೋಣ, ಇವಾಗ ಏನು ಮುಗೀತು, ಪೆಟ್ಟಿ ಕ್ಯಾಶ್ ಮುಗೀತಲ್ಲ. ಸೊ ಇಲ್ಲಿ ತನಕ ಇಲ್ಲಿವರೆಗೂ ಆಯ್ತು. ಈಗ ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಇದು ಪಾಯಿಂಟ್ ಇದೆ ನೋಡ್ರಿ, goods return by branch during 2002. So ಅಂದ್ರೆ ಗೂಡ್ಸ್ ಏನು ಮಾಡಿದಾರೆ ಅಂತವ್ರ ರಿಟರ್ನ್ ಮಾಡಿದಾರು. ಸೊ ಆಲ್ರೆಡಿ ನಾವು ಇವನ್ನೆಲ್ಲ ತೆಗೆದುಕೊಂಡಿದ್ದೇವೆ. ಸೊ ಗೂಡ್ಸ್ ರಿಟರ್ನ್ ಮಾಡ್ರೆ ಸೊ ಏನು ಮಾಡ್ಬೇಕಂದ್ರೆ by goods send to branch account ಅಂತೇಳಿ. ಗೂಡ್ಸ್ ಸೆಂಡ್ ಮಾಡ್ರೆ goods send to branch account, ಇದು ಗೂಡ್ಸ ರಿಟರ್ನ್ ಮಾಡಿದ್ದ ಇಲ್ಲಿ ಅಪೋಸಿಟ್ ಸೈಡ್ ಅಲ್ಲಿ ಕ್ರೆಡಿಟ್ ಸೈಡ್ ಮೆನ್ಷನ್ ಮಾಡಬೇಕು, ಇದು ರಿಟರ್ನ್.
ಈಗ ಎಷ್ಟಿದೆ ನೋಡ್ರಿ, goods return by branch during 2002 amount ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ. ಅಮೌಂಟ್ ಎಷ್ಟು ಕೊಟ್ಟಿದ್ದಾರೆ? 4,000 ಕೊಟ್ಟಿದ್ದಾರೆ. ಸೊ ಅಮೌಂಟ 4,000 ಇದೆಯಲ್ಲ, ಸೊ ಇದನ್ನ ಡೈರೆಕ್ಟಾಗಿ ಮೆನ್ಷನ್ ಮಾಡಿರಿ, 4,000 ರುಪೀಸ್ ಅಂತೇಳಿ ಮೆನ್ಷನ್ ಮಾಡಬೇಕು. ಸೊ 4,000. ನೆಕ್ಸ್ಟ್ ನೋಡ್ರಿ, ಇನ್ನೇನು ಮಾಡಬೇಕು? ಜಸ್ಟ್ ನಾವು ಇಲ್ಲಿವರೆಗೆ ನೋಡಿದಲ್ಲ ಪ್ರಾಬ್ಲಮ. ನೆಕ್ಸ್ಟ್ ಇನ್ನು cash received from branch during ಅಂತ ಹೇಳ್ತಾರೆ. ಅಂದರೆ cash received from branch during the 2002 ಎಷ್ಟಿದೆ? ಡೈರೆಕ್ಟಾಗಿ ಕೊಟ್ಟಿದ್ದಾರೆ ನೋಡ್ರಿ, 1,32,000. ಸಪೋಸ ನಿಮ್ಗೆ ಇನ್ನೊಂದು ಪಾಯಿಂಟ್ ನೀವು ನೆನಪಿಟ್ಕೋಬೇಕು ಯಾವಾಗಲೂ, ಇದು cash received from branch during 2002 ಏನಿದೆಯಲ್ಲ, so cash received from debtors ಕೂಡ ಅಂತಾರೆ ಇದಕ್ಕೆ. ಸೊ ಇದನ್ನು ಸಪೋಸ ಪ್ರಾಬ್ಲಮ್ದಾಗ ಕೊಡಲಿಲ್ಲ ಅಂದರೆ ನೀವೇನು ಮಾಡಬೇಕು? ಡೆಟರ್ಸ್ ಅಕೌಂಟ್ ಹಾಕಿ ಪ್ರಿಪೇರ್ ಮಾಡಬೇಕು. ಸಪೋಸ್ ಡೆಟರ್ಸ್ ಅಕೌಂಟ್ ಇನ್ಫಾರ್ಮೇಷನ್ ಕೊಟ್ಟರೆ ಏನು ಮಾಡಿರಿ? ಡೆಟರ್ಸ್ ಅಕೌಂಟ್ ಹಾಕಿ ಪ್ರಿಪೇರ್ ಮಾಡಿರಿ. ಇಲ್ಲಪ್ಪ ಅಂತಂದ್ರೆ ಜಸ್ಟ್ ಮೆನ್ಷನ್ ಮಾಡಿ, ನಿಲ್ ಅಂತ ಹೇಳಿ ಮೆನ್ಷನ್ ಮಾಡೋದು. ಸೊ ಇಲ್ಲಿ ಏನು ಡೆಟರ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ನಮ್ಗೆ ಏನು ಮಾಡಿದ್ದಾರೆ? ಕ್ಯಾಶ್ ರಿಸೀವ್ಡ್ ಫ್ರಾಮ್ ಅಂತ ಡೈರೆಕ್ಟಾಗಿ ಅವರೇ ಕ್ಯಾಲ್ಕುಲೇಟ್ ಮಾಡಿ ಕೊಟ್ಟಿದ್ದಾರೆ ನೋಡ್ರಿ. ಎಷ್ಟಿದೆ? 1,32,000 ಇದೆ. ಸೊ ನೀವು ಇದನ್ನೇನು ಮಾಡಬೇಕು? ಈ ಸೈಡ್ ಮೆನ್ಷನ್ ಮಾಡಬೇಕು, ಬಾಯ್ ಬ್ಯಾಂಕ್ ಅಕೌಂಟ್ ಅಂತ ಹೇಳಿ ಮೆನ್ಷನ್ ಮಾಡಿರಿ. ಇಲ್ಲಪ್ಪ ಅಂತಂದ್ರೆ ಬಾಯ್ ಕ್ಯಾಶ್ ಅಕೌಂಟ್ ಅಂತ ಹೇಳಿ ಮೆನ್ಷನ್ ಮಾಡಿ ಕೂಡ ನಡೆಯುತ್ತೆ. ಏನು ಮಾಡ್ಬೋದು ನೀವು? ಬಾಯ್ ಕ್ಯಾಶ್ ಅಕೌಂಟ್ ಅಂತ ಹೇಳಿ ಮೆನ್ಷನ್ ಮಾಡಿರಿ. ಫಸ್ಟಿಗೆ ಇವು ಎರಡು ಪಾಯಿಂಟ್ ನೆನಪಿಟ್ಕೋರಿ. ಫಸ್ಟ್ ಏನು ಮಾಡಬೇಕು? ಕ್ಯಾಶ್ ಸೇಲ್ಸ್ ತೆಗೆದುಕೊಳ್ಬೇಕು. ಇಲ್ಲಿ ಅದನ್ನ ಬರೆದು ಜಸ್ಟ್ ಇಷ್ಟ ಇಟ್ಬಿಡ್ರಿ. Next cash received from debtors ಅಂದರೆ ಕ್ಯಾಶ್ ಕಲೆಕ್ಟ್ ಮಾಡಿದಾರೆ ಅಂತೇಳಿ ಎಷ್ಟು ರೀ? 1,32,000 ಇಷ್ಟು ಅಮೌಂಟ ಕ್ಯಾಶ್ ಕಲೆಕ್ಟ್ ಮಾಡಿದಲ್ಲ, ಸೊ ಅದನ್ನ ಮೆನ್ಷನ್ ಮಾಡಿರಿ. ನೆಕ್ಸ್ಟ್ ನೋಡ್ರಿ, ಈಗ ಕ್ಯಾಶ್ ರಿಸೀವ್ಡ್ ಫ್ರಮ್ ಡೆಟರ್ಸ್ ಆದ್ಮಲ್ತ stock on 31/12/2002 stock ಎಷ್ಟಿದೆ? ಇದು ಕ್ಲೋಸಿಂಗ್ ಸ್ಟಾಕ್ ಎಷ್ಟಿದೆ? 48,000 ಇದೆಯಲ್ಲ, ಸೊ ಇದು ಕ್ಲೋಸಿಂಗ್ ಸ್ಟಾಕ. ಸೊ ಹಾಗಾಗಿ ನಾವು ಏನು ಮಾಡ್ತೀವಿ ಅಂದ್ರೆ ಕ್ಲೋಸಿಂಗ್ ಸ್ಟಾಕ್ ಏನು ಮಾಡ್ತೀರಿ? ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತೇಳಿ 48,000 ಮೆನ್ಷನ್ ಮಾಡಬೇಕು. ಸೊ ನೀವು ಈ ಥರ ಈಗ ನಾ ಪ್ರಾಬ್ಲಮ್ ನಿಮ್ಗೆ ಸಾಲ್ವ್ ಮಾಡೋದು ಏನು ಈ ವೇ ಹೇಳ್ಕೊಡತ್ತನಲ್ಲ, ಸೊ ಇದೇ ಥರ ನೀವು ಫಾಲೋಅಪ್ ಮಾಡಿರಿ. ಸೊ ಈ ಥರ ನೀವು ಫಾಲೋಅಪ್ ಮಾಡಿರಿ ಅಂದ್ರೆ ಒಂದು ಪಾಯಿಂಟ್ ಏನಾಗೋದಿಲ್ಲ, ಮಿಸ್ಸಿಂಗ್ ಆಗೋದಿಲ್ಲ. ಸೊ ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಪ್ರೆಸ್ the bell icon, ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಕೂಡ ಶೇರ್ ಮಾಡಿರಿ. ಸೊ ನೆಕ್ಸ್ಟ್ ಇನ್ನು ಕ್ಲೋಸಿಂಗ್ ಸ್ಟಾಕ್ ಆನ್ ಅಂತ ನೆಕ್ಸ್ಟ್ ಇನ್ನೊಂದಿದೆ petty cash on 31/12/2002. So petty cash ಎಷ್ಟಿದೆ? 800 ಇದೆ ಅಲ್ಲ. ಸೊ ಡೇಟ್ ಅಬ್ಸರ್ವ್ ಮಾಡಬೇಕಾ.
31/12/2002. So petty cash ಇದೆ, ಕ್ಲೋಸಿಂಗ್ ಪೆಟ್ಟಿ ಕ್ಯಾಶ್ ಇದೆಯಲ್ಲ, ಸೊ ಅದಕ್ಕಾಗಿ ನೀವು ಏನು ಮಾಡೋಣ, ಪೆಟ್ಟಿ ಕ್ಯಾಶ್ ಅಂತ ಹೇಳಿ ಮೆನ್ಷನ್ ಮಾಡಿರಿ 800. ಸೊ ಇಷ್ಟೇ ಇದೆ. ನೆಕ್ಸ್ಟ್ ನೋಡ್ರಿ ಈಗ ಯಾವ ಐಟಮ್ ಆಯ್ತು ಅಂತೇಳಿ. ಫಸ್ಟ್ ಎಂಟ್ರಿಗೂ ಎಲ್ಲ ಇನ್ಫಾರ್ಮೇಷನ್ ತೆಗೆದುಕೊಂಡಿದ್ದಾರಲ್ಲ, ಸೊ ಓಪನಿಂಗ್ ಸ್ಟಾಕ್ ತೆಗೆದುಕೊಂಡಿದ್ದೇವೆ, ಪೆಟ್ಟಿ ಕ್ಯಾಶ್ ತೆಗೆದುಕೊಂಡಿದ್ದೇವೆ, goods sent to branch during the year ಅಂತ ಹೇಳಿ ತೆಗೆದುಕೊಂಡಿದ್ದೇವೆ, ಕ್ಯಾಶ್ ಇದನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. Next goods return by branch ಅಂತ ಹೇಳಿ ತೆಗೆದುಕೊಂಡಿದ್ದೇವೆ, cash received from branch during 2002 ಅಂತ ಹೇಳಿ ತೆಗೆದುಕೊಂಡಿದ್ದೇವೆ, ಕ್ಲೋಸಿಂಗ್ ಸ್ಟಾಕ್ ತೆಗೆದುಕೊಂಡಿದ್ದೇವೆ, ಪೆಟ್ಟಿ ಕ್ಯಾಶ್ ತೆಗೆದುಕೊಂಡಿದ್ದೇವೆ. ಸೊ ಅಂದರೆ ಟೋಟಲ್ ಆಗಿ ಈ ಪ್ರಾಬ್ಲಮ್ದಲ್ಲಿ ಇರುವಂಥ ಎಲ್ಲ ಇನ್ಫಾರ್ಮೇಷನ್ ನಾವು ಏನು ಮಾಡಿದ್ದೇವೆ, ತೆಗೆದುಕೊಂಡಿದ್ದೇವೆ. ಸೊ ಇನ್ನು ಲಾಸ್ಟಿಗೆ ಏನು ಮಾಡಬೇಕಂದ್ರೆ ನೀವು ಟೋಟ್ಲಿಂಗ್ ಮಾಡಬೇಕು. ಸೊ ಇದು ಇಂಪಾರ್ಟೆಂಟ್ ಪಾಯಿಂಟ್. ಸೊ ಲಾಸ್ಟಿಗೆ ನೀವು ಏನು ಮಾಡಬೇಕು, ಟೋಟ್ಲಿಂಗ್ ಮಾಡಬೇಕು. ಒನ್ಸ್ ಅಗೇನ್ ಟೋಟ್ಲಿಂಗ್ ಮಾಡೋಣ, ಎಷ್ಟು ಪ್ರಾಫಿಟ್ ಆಗುತ್ತೋ ಅಥವಾ ಲಾಸ್ ಆಗುತ್ತೆ, ಸೊ ಅದನ್ನು ನೋಡೋಣ. Branch profit or branch loss. So ನೀವು ಏನು ಮಾಡಬೇಕು, ಈ ಥರ ಪ್ರಾಬ್ಲಮ ಫಸ್ಟ್ ಏನು ಮಾಡಿರಿ, ಕ್ವಶನ್ಸನ್ನು ನೋಡಿರಿ, ನೆಕ್ಸ್ಟ್ ನೀವು ಸಾಲ್ವ್ ಮಾಡಬೇಕು. ಸೊ ಫಸ್ಟ್ ನೋಡೋಣ ಈಗ ಇನ್ನೇನು ಮಾಡಿದ್ ನಾವು ಟೋಟ್ಲಿಂಗ್ ಮಾಡಿದ್ವಲ್ಲ, ಈಗ ಇದು ಡೆಟರ್ಸ ಇಲ್ಲ, ಬೇರೆ ಪ್ರಾಬ್ಲಮ್ದಲ್ಲಿ ಇರ್ಬೋದು. ಸೊ ಇದನ್ನ ಟೋಟಲ್ ಮಾಡಿರಿ, 40,400 ಟೋಟಲ್ ಮಾಡಿದಾಗ 40,400 ಆಗುತ್ತೆ. ನೆಕ್ಸ್ಟ್ ಗೂಡ್ಸ್ ಅಂಟು ಬ್ರ್ಯಾಂಚ್ ಏನಿದೆಯಲ್ಲ 1 ಲ್ಯಾಕ್, ಇದನ್ನು ಟೋಟಲ್ ಮಾಡಿರಿ. ನೆಕ್ಸ್ಟ್ ಇದನ್ನ ಇವನ್ನೆಲ್ಲ ಆ್ಯಡ್ ಮಾಡಿದಾಗ 20,400 ಆಗುತ್ತೆ. ಸೊ ನೆಕ್ಸ್ಟ್ ನೋಡಿರಿ ಈ ಸೈಡ್ ಏನೇನು ಬರುತ್ತೆ, ಇಲ್ಲಿ ಲ್ಯಾಬಿಲಿಟೀಸ್ ಯಾವೂ ಇಲ್ಲ, ಗೂಡ್ಸ್ ಅಂಟು ಬ್ರ್ಯಾಂಚ್ ನಾವು ತೆಗೆದುಕೊಂಡಿದ್ದೇವಲ್ಲ 4,000. ಸೊ ನೆಕ್ಸ್ಟ್ ಕ್ಯಾಶ್ ಸೇಲ್ಸ್ಗೂ ಇಲ್ಲ, ಜಸ್ಟ್ ಇದು ಒಂದೇ ಇದೆ, ಇದನ್ನೊಂದು ಔಟ್ರ್ ಕಾಲಮ್ದಾಗ ಇಡ್ರಿ. ನೆಕ್ಸ್ಟ್ ಇನ್ನೇನು ಮಾಡಬೇಕು, ಸ್ಟಾಕ್ ನಾವು ತೆಗೆದುಕೊಂಡಿದ್ದೇವೆ, ನೆಕ್ಸ್ಟ್ ಪೆಟ್ಟಿ ಕ್ಯಾಶ್ ತೆಗೆದುಕೊಂಡಿದ್ದೇವೆ, ಡೆಟರ್ಸ್ ಕ್ಲೋಸಿಂಗ್ ಇಲ್ಲ, ಸೊ ಅದು ಬಿಟ್ಟು ಬಿಡ್ರಿ. ಇವು ಎಷ್ಟಾಯಿತು, 48,800 ಆಯ್ತಲ್ಲ. ಸೊ ನೀವು ಲಾಸ್ಟಿಗೆ ಟೋಟಲ್ ಮಾಡಬೇಕು, 4,000 ಟೋಟಲ್ ಮಾಡಿರಿ, 4,000 ಒಂದು ಸೈಡ್ ಟೋಟಲ್ ಮಾಡಿ ನೋಡಿರಿ, 1,32,000, ನೆಕ್ಸ್ಟ್ 48,800. ಸೊ ಇವನ್ನೆಲ್ಲ ಟೋಟಲ್ ಮಾಡಿದಾಗ ನಮಗೆ ವ್ಯಾಲ್ಯೂ ಬರುತ್ತೆ, ಎಷ್ಟು ಬರುತ್ತೆ, 1,84,800 ವ್ಯಾಲ್ಯೂ ಬರುತ್ತೆ. So both side 1,84,800. So ಇವಾಗ ನಾವೇನು ಮಾಡಬೇಕು, 40,400 ಲೆಸ್ ಮಾಡಿರಿ, ನೆಕ್ಸ್ಟ್ 1 ಲ್ಯಾಕ್ ರುಪೀಸ್ ಲೆಸ್ ಮಾಡಿರಿ, ನೆಕ್ಸ್ಟ್ ಇನ್ನೇನು ಮಾಡಿರಿ, 20,400 ಲೆಸ್ ಮಾಡಿರಿ. ಸೊ ರಿಮೈನಿಂಗ್ ಅಮೌಂಟ್ ಏನು ಬರುತ್ತೆ ಅಲ್ಲ, ಸೊ it is a ಈ ಸೈಡ್ ಬಂದರೆ ಅದು ಟು ಬ್ರ್ಯಾಂಚ್ ಪ್ರಾಫಿಟ್ ಅಂತ ಹೇಳಿ ಮೆನ್ಷನ್ ಮಾಡಿರಿ, ಈ ಸೈಡ್ ಬಂದರೆ ಟು ಬ್ರ್ಯಾಂಚ್ ಲಾಸ್ ಅಂತ ಹೇಳಿ ಮೆನ್ಷನ್ ಮಾಡಿರಿ. ಸೊ ಈ ಥರ ನೀವು ಪ್ರಾಬ್ಲಮ್ಸ ಈಸಿಲಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಇಲ್ಲಿ ಇನ್ಫಾರ್ಮೇಷನ್ ಭಾಳ ಇನ್ಫಾರ್ಮೇಷನ್ ಇದೆ. ಸಪೋಸ ಎಕ್ಸಾಮ್ನಲ್ಲಿ ನಿಮಗೆ ಕಾಸ್ಟ್ ಪ್ರೈಸ್ ಮೆಥಡ್ ಮೇಲೆ ಕೂಡ 5 ಮಾರ್ಕ್ಸ್ ಕೂಡ ಕೇಳ್ಬೋದು. ಅಂದರೆ ಇಲ್ಲಿ ಭಾಳ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟು ನಿಮ್ಗೆ 5 ಮಾರ್ಕ್ಸ್ ಕೂಡ ಕೇಳ್ಬೋದು. ನೆಕ್ಸ್ಟ್ ಈ ಥರ ಪ್ರಾಬ್ಲಮ್ಸ 10 ಮಾರ್ಕ್ಸ್ಗೂ ಕೇಳ್ತಾರೆ ಆರ್ 15 marks. Case study ಕೂಡ ಕೇಳ್ಬೋದು. ಕೇಸ್ ಸ್ಟಡಿ ಕೇಳಿದಂದ್ರೆ ಏನಾದರೂ ಕಮೆಂಟ್ ಅದು ಬರಿ ಅಂತ ಹೇಳ್ಬೋದು. ಸೊ ಈ ಥರ ಇದು ಪ್ರಾಬ್ಲಮ್ ಇದೆ. ಸೊ ಇದು ನಿಮ್ಗೆ ಕಾಸ್ಟ್ ಪ್ರೈಸ್ ಮೆಥಡ್ ಮೇಲಿದೆ. ಸೊ ಇದನ್ನ ಅಬ್ಸರ್ವ್ ಮಾಡಿರಿ. ಮತ್ತು ನಾ ಇಲ್ಲಿವರೆಗೆ ಎಷ್ಟು ಕ್ಲಾಸ್ ಮಾಡಿದ್ದೀನಲ್ಲ ಒನ್ ಬೈ ಒನ್, ನೀವು ಡೈರೆಕ್ಟಾಗಿ ಇದನ್ನೇ ಕ್ಲಾಸ್ ನೋಡಬಾರ್ದು. ಸೊ ಏನು ಮಾಡ್ಬೇಕು ನೀವು, class 1, class 2, class 3, class 4. So ಈ ಥರ ಕ್ಲಾಸಸ್ನ ಏನು ಮಾಡಿದ್ದೀನಲ್ಲ ಬ್ರ್ಯಾಂಚ್ ಅಕೌಂಟ್ ಮೇಲೆ. ಸೊ ಒಂದು ಕ್ಲಾಸ್ ಇನ್ನೊಂದು ಕ್ಲಾಸಿಗೆ ಅದೇನಿರುತ್ತೆ ಸ್ವಲ್ಪ ರಿಲೇಟೆಡ್ ಇರುತ್ತೆ. ಸೊ ಅದಕ್ಕಾಗಿ ನೀವು ಏನು ಮಾಡಿರಿ, ಪೂರ್ತಿ ಎಲ್ಲ ನೀವು ಕ್ಲಾಸ್ಗಳೆಲ್ಲ ನೋಡ್ತಾ ಇರುತ್ತೆ ಬರ್ರಿ. ಸೊ ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಕಂಟಿನ್ಯೂ ಮಾಡೋಣ. ನೆಕ್ಸ್ಟ್ ಇನ್ನೂ ಕೂಡ ಕೆಲವೊಂದಷ್ಟು ಕಾಸ್ಟ್ ಪ್ರೈಸ್ ಮೆಥಡ್ ಮೇಲೆ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋಣ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಸೊ ಇಲ್ಲಿ ನಿಮಗೆ ಡೆಟರ್ಸ್ ಬಗ್ಗೆ ಏನು ಇನ್ಫಾರ್ಮೇಷನ್ ಹೇಳಿಲ್ಲ. ಸೊ ಇಲ್ಲಿ ಡೆಟರ್ಸ್ ಅಂತ ಹೇಳಿ ನಾನು ಬರ್ದನಲ್ಲ. ಸೊ ಈ ಫಾರ್ಮ್ಯಾಟ್ದಾಗ ಮೆನ್ಷನ್ ಮಾಡಿದ್ದೆ ಡೆಟರ್ಸ್ ಅಂತ ಹೇಳಿ. ಡೆಟರ್ಸ್ ಬಗ್ಗೆ ಏನೂ ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಓಪನಿಂಗ್ದಾಗೂ ಕೊಟ್ಟಿಲ್ಲ, ಕ್ಲೋಸಿಂಗ್ದಾಗೂ ಕೊಟ್ಟಿಲ್ಲ. ಸೊ ಮತ್ತು ಇನ್ನೊಂದು ಇಲ್ಲಿ ಕೂಡ ಯಾವ್ದು ಇನ್ಫಾರ್ಮೇಷನ್ ಡೆಟರ್ಸ್ ಬಗ್ಗೆ ಏನೂ ಇನ್ಫಾರ್ಮೇಷನ್ ಇಲ್ಲ. ಸೊ ನೀವು ಜಸ್ಟ್ ಏನು ಮಾಡಿರಿ, ಡೆಟರ್ಸ ಸ್ಕಿಪ್ ಮಾಡಿದಾರಲ್ಲ. ಸೊ ಈ ಪ್ರಾಬ್ಲಮ್ದಲ್ಲಿ ಇನ್ನು ಅಪ್ಕಮಿಂಗ್ ಕ್ಲಾಸ್ದಲ್ಲಿ ನಾವೇನು ಮಾಡೋಣ, branch account next debtors account, so ಎರಡೂ ಕೂಡ ಪ್ರಿಪೇರ್ ಮಾಡೋಣ. ನಿಮ್ಮ ಎಕ್ಸಾಮ್ದಲ್ಲಿ ಏನು ಮಾಡ್ತಾರೆ ಅಂದರೆ ಬ್ರ್ಯಾಂಚ್ ಅಕೌಂಟು ಪ್ರಿಪೇರ್ ಮಾಡೋಕ್ಕೆ ಹೇಳ್ತಾರೆ, ಡೆಟರ್ಸ್ ಅಕೌಂಟ್ ಕೂಡ ಪ್ರಿಪೇರ್ ಮಾಡೋಕ್ಕೆ ಹೇಳ್ತಾರೆ. ಸೊ ಈ ಥರ ನೀವು ಕಾಸ್ಟ್ ಪ್ರೈಸ್ ಮೇಲೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಅಂದರೆ ಈಸಿಲಿ ನಿಮ್ಗೆ ಇನ್ವಾಯ್ಸ್ ಪ್ರೈಸ್ ಕೂಡ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಈ ಒಂದು ಯೂನಿಟ್ ಏನಿದೆಯಲ್ಲ, ಸೊ ಇದನ್ನು ಯಾರೂ ನೀವು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಅಂದರೆ ಮ್ಯಾಕ್ಸಿಮಮ್ ನಿಮ್ಗೆ ಮಾರ್ಕ್ಸ ಈ ಯೂನಿಟ್ ಮೇಲೆ ಬರ್ತೇವೆ. ಸೊ ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಓಕೆ, ಇನ್ನೊಂದು ಮಾತು, ಸೊ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, press the bell icon and ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಕೂಡ ಶೇರ್ ಮಾಡಿರಿ. Okay, thank you all.